ಹಲೋ ಅವ್ನಿಗೆ ನಾನೇ ಲವರು ನಾನೇ ಎಲ್ಲದು ನಾನೇ ದಿನಕ್ಕೆ ನಾಲ್ಕು ಸಲ ಐದ್ ಸಲ ಅದ್ರಲ್ಲೂ ಏನ್ ಗೊತ್ತ ನನ್ ಗಂಡನ ಔಟ್ ಮಾಡಿಸೋದು ಸುಖನೇ ಬೇರೆ ನೀನ್ ಯಾವಳೆ ನೀನ್ ಹೋಗಿ ಗಂಡನ ಅದನ್ ಬಿಟ್ಕೊಂಡು ನಮ್ಮ ಗಂಡ ಹೆಂಡ್ತಿ ವಿಷಯದಲ್ಲಿ ನೀನ್ ಯಾಕೆ ಬರ್ತೀಯಾ ನನ್ಗ ಅದ ಅರ್ಥ ಆಗ್ತಾ ಇಲ್ಲ ಚಿನಿ ಬಾಕ್ ನೆಕ್ತಿನ ನೆಕ್ತಿಯ ನಮ್ಗೆ ರಾತ್ರಿನೇ ಬೇಕಾ ಕಾರಲ್ಲಿ ಬೆಡ್ ಅಲ್ಲಿ ಸೋಫಾದಲ್ಲಿ ಆಫೀಸಲ್ಲಿ ಎಲ್ ಬೇಕಲ್ಲ ಅದು ನನ್ ಮಗಳು ಸುಭಿಕ್ಷಾ ಇಲ್ಲ ಅಂತ ಅಂದ್ರಂತೂ ಎಲ್ಲ ಎಲ್ಲಾ ಕಡೆ ಬಾತ್ರೂಮು ಎಲ್ಲಾ ಕಡೆ ಅದ್ರಲ್ಲೂ ನನ್ ಗಂಡ ನೆಕ್ ಅಂತೂ ಲವ್ ಯು ಎಲ್ ಕೇಳಿಲ್ಲ